57ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳನ್ನ ನಮೂದಿಸಿರುವ ಒಟ್ಟು 20 ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನ ತೆಗೆದಾಗ ಅದು ಪೂರ್ಣ ಘನ ಸಂಖ್ಯೆಯಾಗುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲನೇದಾಗಿ ಒಟ್ಟು ಫಲಿತಾಂಶಗಳನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳನ್ನ ಹೊಂದಿರುವ ಎಷ್ಟು ಬಿಲ್ಲೆಗಳಿವೆ? 20 ಬಿಲ್ಲೆಗಳಿವೆ. ಸೊ ಹಾಗಾಗಿ ಇಲ್ಲಿ ಒಟ್ಟು ಫಲಿತಾಂಶ ಎನ್ ಆಫ್ ಎಸ್ ಏನಾಗತ್ತೆ? 20 ಆಗತ್ತೆ. ಸೊ ಇಲ್ಲಿ ಅನುಕೂಲಕರ ಫಲಿತಾಂಶಗಳನ್ನ ಗುರುತಿಸ್ಬೇಕಲ್ವಾ? ಸೊ ಇಲ್ಲಿ 1ರಿಂದ 20ರವರೆಗಿನ ಪೂರ್ಣ ಘನ ಸಂಖ್ಯೆಗಳನ್ನ ಕೇಳ್ತಾ ಇದ್ದಾರೆ ಅವರು, ಪೂರ್ಣ ಘನ ಸಂಖ್ಯೆಗಳು. ಸೊ 1ರ ಘಾತ 3 1, 2ರ ಘಾತ 3 8, 3ರ ಘಾತ 3 ಏನಾಗೋಗುತ್ತೆ? 27 ಆಗ್ಬಿಡತ್ತೆ. ಸೊ ಹಾಗಾಗಿ ಕೇವಲ 2 ಪೂರ್ಣ ಘನ ಸಂಖ್ಯೆಗಳು ಇವೆ 1ರಿಂದ 20ರವರೆಗೆ. ಸೊ ಹಾಗಾಗಿ ಇಲ್ಲಿ ಇ ಏನ್ ಬರುತ್ತೆ ಹೇಳಿ? 1 8. ಸೊ ಹಾಗಾಗಿ ಇಲ್ಲಿ ಅನುಕೂಲಕರ ಫಲಿತಾಂಶಗಳ ಸಂಖ್ಯೆ N of E is equal to 2 ಆಗತ್ತೆ. ಸೊ ಈಗ ಸಂಭವನೀಯತೆಯನ್ನ ಲೆಕ್ಕಾಚಾರ ಹಾಕಿದಾಗ P of E is equal to N of E divided by N of S is equal to 2/20. So 2 ಒಂದ್ಲೆ 2 ಹತ್ಲೆ is equal to 1/10. So ಹಾಗಾಗಿ ಇಲ್ಲಿ ಪೂರ್ಣ ಘನ ಸಂಖ್ಯೆಯಾಗಿರುವ ಬಿಲ್ಲೆಯನ್ನ ತೆಗೆಯುವ ಸಂಭವನೀಯತೆ ಏನಾಗತ್ತೆ? 1/10 ಆಗಿವೆ.